ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಮಂಗಳವಾರ ಬೆಳಿಗ್ಗೆ ವಿಡಿಯೋ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಕ್ಲೈಮೇಟ್ ಅಂತೂ ಸಿಕ್ಕಾಪಟ್ಟೆ ಡೇಂಜರಸ್ ಆಗಿತ್ತು. ನನಗಂತೂ ಡೇಂಜರ್ ಅಂತಲೇ ಅನಿಸುತ್ತೆ. ಯಾಕೆ ಅಂದರೆ ಈ ಥರ ಕ್ಲೈಮೇಟು ಇರೋದ್ರಿಂದ ಹೊರಗಡೆ ಹೋಗೋಕ್ಕಾಗಲ್ಲ. ಅದರಲ್ಲೂ ಪದೇ ಪದೇ ಜ್ವರ, ನೆಗಡಿ, ಶೀತ ಆಗ್ತಾನೇ ಇರುತ್ತೆ. ನನ್ನ ಮಗಳಿಗಂತೂ ಹುಷಾರಾಗೇ ಇಲ್ಲ. ಇನ್ನೂ ತೋರಿಸ್ತಾನೆ ಇದ್ದೀವಿ ಹಾಸ್ಪಿಟ್ಲು, ಮನೆ ಅಂತ ಓಡಾಡ್ತಾನೆ ಇದ್ದೀವಿ. ಸೊ ಒಂದು ಸ್ವಲ್ಪ ಕೂಡ ಬಿಸಿಲು ಅನ್ನೋದೇ ಇಲ್ಲ. ಕೆಲವ್ರಿಗೆ ಈ ಥರ ಕ್ಲೈಮೇಟ್ ಅಂದ್ರೇ ಇಷ್ಟ ಇರುತ್ತೆ. ಯಾರಿಗೆಲ್ರಿಗೂ ಈ ಥರ ಕ್ಲೈಮೇಟ್ ಇಷ್ಟ ಅಂತ ಇದೆಯೋ ಅವರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡೋಣ ಎಷ್ಟು ಜನಕ್ಕೆ ಇಷ್ಟ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಇದೇ ಟೈಮ್ನಲ್ಲಿ ಪಾರ್ಸಲ್ ಅಂತೂ ಬಂದಿದೆ ಅಂತೇಳ್ಬಿಟ್ಟು ಫೋನ್ ಮಾಡಿದ್ರು. ಕೆಳಗಡೆ ಹೋಗಿ ಪಾರ್ಸಲ್ನ ರಿಸೀವ್ ಮಾಡ್ಕೊಂಡು ಬಂದೆ. ಆರ್ಡ್ರ್ ಮಾಡಿದ್ದೀನಿ, ಏನು ತರಿಸಿದ್ದೀನಿ ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ subscribe ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವೀಡಿಯೋಸನ್ನು ಸಹ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಮಗಳು ಅಳ್ತಾ ಇದ್ಲು ಪಾಪ ಸಿರಪ್ ಹಾಕಿದ್ದಕ್ಕೆ. ಅವಳಿಗಂತೂ ಒಂದೆರಡು ತಿಂಗಳಿಂದ ಸಿರಪ್ ಕುಡಿದು ಕುಡಿದು ಬಾಯೆಲ್ಲ ಫುಲ್ಲು ಕಹಿನೇ ಆಗಿಬಿಟ್ಟಿದೆ, ಏನೂ ಊಟನೇ ಮಾಡ್ತಾಯಿಲ್ಲ. ಅಂಥ ಟೈಮ್ನಲ್ಲಿ ನಿಂಗೊಂದು ಪಾರ್ಸಲ್ ತರಿಸಿದ್ದೀನಮ್ಮ, ನಿನಗೇನೋ ಒಂದು ಆರ್ಡ್ರ್ ಮಾಡಿದ್ದೀನಿ ಅಂತ ಹೇಳಿ ರಮಿಸಿ ಅವಳನ್ನ ಕೂರಿಸ್ಕೊಂಡಿದ್ದೀನಿ. ನನಗೇನು ತರಿಸಿದ್ಯಾ ಮಮ್ಮಿ ಅಂತ ತುಂಬ ಕ್ಯೂಟಾಗಿ ಕೇಳ್ತಾ ಇದ್ಲು. ಇತ್ತೀಚೆಗೆ ನನ್ನ ಮಗಳು ಎಷ್ಟು ಶಾರ್ಪ್ ಆಗಿದ್ದಾಳಂದರೆ, ಏನು ಆರ್ಡ್ರ್ ಮಾಡೋದು ಅಂದರೆ ಏನು, ಪಾರ್ಸಲ್ ಅಂದರೆ ಏನು, ಏನಾದರೂ ತರಿಸ್ಕೊಂಡಾಗ ಹೆಂಗೆ ಮನೆಗೆ ಬಂದು ಕೊಟ್ಬಿಟ್ಟು ಹೋಗ್ತಾರೆ, ಏನು ತರಿಸಿದಾಳೆ ನಮ್ಮ ಮಮ್ಮಿ ಅನ್ನೋದನ್ನು ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾಳಂದರೆ, ಈಗ ಏನಾದರೂ ನಿನಗೆ ಕೊಡಿಸ್ಲಾ ಮಮ್ಮಿ ಅಂತ ಕೇಳಿದಾಗ, ಬೇಡ ಮಮ್ಮಿ ಆರ್ಡ್ರ್ ಮಾಡಿಬಿಡು ಅಂತ ಹೇಳ್ತಾಳೆ. ಅಷ್ಟು ಮಟ್ಟಿಗೆ ಅವಳಿಗೆ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಿದ್ದಾಳೆ. ಸೊ ಹಂಗಾಗಿ ನಿನಗೇನೋ ತರಿಸಿದ್ದೀನಿ ಅಂತ ಹೇಳಿದ ತಕ್ಷಣ ತುಂಬ ಕ್ಯೂರಿಯಾಸಿಟಿಯಿಂದ ಬಂದು ಕೂತ್ಕೊಂಡ್ಳು. ಸೊ ಇದು ನೋಡಿ, ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ಆಲ್ಫಾಬೆಟ್ಸ್ ಇರೋಂಥ ಬೋರ್ಡನ್ನು ತರಿಸ್ಕೊಂಡಿದ್ದೀನಿ. ಬಂದ್ಬಿಟ್ಟು wooden alphabetic toy board 95 ರುಪೀಸಿಗೆ ನನಗೆ ಅಫೋರ್ಡಬಲ್ ಪ್ರೈಸ್ಗೆ ಸಿಕ್ತು. ಇದು ಕೂಡ ನಾನು ಶಾಪ್ಸಿ ಆ್ಯಪಲ್ಲಿ ತೊಗೊಂಡಿದ್ದು. 4 ಪಾಯಿಂಟ್ ಸ್ಟಾರ್ ರೇಟಿಂಗು ಸಹ ಇದೆ ಇದಕ್ಕೆ. ರಿಟರ್ನ್ ಇನ್ ಕೇಸ್ ನಿಮ್ಗೇನಾದರೂ product ಇಷ್ಟ ಆಗಲಿಲ್ಲ ಅಂದರೆ 3 ಡೇಸ್ ರಿಟರ್ನ್ ಪಾಲಿಸಿ ಕೂಡ ಅವೈಲೇಬಲ್ ಇದೆ. ಸೊ ಯಾರಾದರೂ ಬೈ ಮಾಡೋರಿದ್ದರೆ ತಗೊಳ್ಳಿ. ನಾನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಶಾಪ್ಸಿ ಆ್ಯಪ್ನ ಲಿಂಕು ಕೊಟ್ಟಿರ್ತೀನಿ, ಇದು product ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಯಾರಾದರೂ ಬೈ ಮಾಡೋರಿದ್ದರೆ ತಗೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಬಟ್ ಯೂಸ್ ಆಗುತ್ತೆ. ಕ್ವಾಲಿಟಿ ವೈಸ್ ನನಗೆ ಅಷ್ಟೊಂದು ಏನೂ ಅನಿಸ್ಲಿಲ್ಲ, ಓಕೆ ಓಕೆ ಅನ್ನೋ ಥರ ಇತ್ತು. ಸೊ ವುಡ್ ಅಂದರೆ ವುಡ್ ಕೂಡ ಅಷ್ಟು ಪರ್ಫೆಕ್ಟಾಗಿ ಇರಲಿಲ್ಲ. ಸೊ ಹಂಗಾಗಿ ಓಕೆ ಅನ್ನಿಸ್ತು, ಇರಲಿ ರಿಟರ್ನ್ ಮಾಡೋದು ಯಾಕೆ, ಪಾಪುಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಟ್ಟೆ. ಮಲ್ಟಿಪಲ್ ಕಲರ್ಸ್ ಜೊತೆಗೆ ಇದು ಮಕ್ಕಳಿಗೆ ಆಟ ಸಾಮಾನು ಅಂತಿಂಥ ಸಾಮಾನೆಲ್ಲ ಕೊಡಿಸೋ ಬದಲಿಗೆ ಈ ಥರ ಎಜುಕೇಷ್ನಲ್ ಪರ್ಪಸ್ ಮೇರೆಗೆ ಈ ಥರ ಏನಾದರೂ ಒಂದು ಗಿಫ್ಟ್ ಮಾಡಿದ್ರೆ, ಆ್ಯಕ್ಚುಲಿ ಕೊಡಿಸಿದ್ರೆ ಅವರಿಗೆ ತುಂಬ ಖುಷಿಯಾಗೂ ಫೀಲ್ ಆಗ್ತಾರೆ. ಮತ್ತು ಅವರೊಂದು ನಾಲೆಡ್ಜನ್ನು ಇಂಪ್ರೂವ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ನಮ್ಮ ಪಾಪು ವಿಷಯದಲ್ಲಿ ನಾನು 100 ರೂಪಾಯೇ ಖರ್ಚು ಮಾಡಲಿ, ಇಲ್ಲ ಇನ್ನೂ ಜಾಸ್ತಿನೇ ಮಾಡಲಿ, ಅದು ಎಜುಕೇಷ್ನಲ್ ಪರ್ಪಸ್ಸಿಗೆ ಅಂತಲೇ ಹೇಳ್ಬಿಟ್ಟು ಖರ್ಚು ಮಾಡಿರ್ತೀನಿ. ಹಂಗಂತ ಹೇಳ್ಬಿಟ್ಟು ಕೊಡಿಸೋದೇ ಇಲ್ಲ ಅವಳಿಗೇನು ಟಾಯ್ಸು ಅಂತಲೂ ಅಲ್ಲ, ಕೊಡಿಸ್ತೀವಿ, ಬಟ್ ತುಂಬ ರೇರು. ಅವಳೂ ಅಷ್ಟೇ ಅಂತಿಂಥ ಸಾಮಾನೇನು ಜಾಸ್ತಿ ಕೇಳೋಕ್ಕೆ ಹೋಗಲ್ಲ. ಈ ಥರ ಏನಾದರೂ ತೊಗೋ ಚಿನ್ನಿ ಚೆನ್ನಾಗಿರುತ್ತೆ ಅಂತ ಹೇಳಿದ ತಕ್ಷಣ ಕಾಂಪ್ರಮೈಸ್ ಆಗಿ ತೊಗೊಳ್ತಾಳೆ ಅವಳಿಗೆ. ನೆಕ್ಸ್ಟು ಇನ್ನೂ 3 ಐಟಮ್ ತರಿಸ್ಕೊಂಡಿದ್ದೆ. ಫಸ್ಟು ಇದನ್ನು review ಮಾಡಿ ನೋಡಿ ಅವಳಿಗೆ ಕೊಟ್ಬಿಟ್ರೆ ಸುಮ್ಮನೆ ಆಗ್ತಾಳೆ. ಆಮೇಲೆ ನೆಕ್ಸ್ಟು ನಾನು ಇನ್ನೊಂದು product ನ್ನು ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಕೈ ಕೊಟ್ಟು ಆಡ್ತೀರಮ್ಮ ಅಂತ ಹೇಳಿ ನೆಕ್ಸ್ಟ್ ಇನ್ನೊಂದು product ನ ಬುಕ್ ಮಾಡಿದ್ದೆ. ಅದನ್ನು ಸಹ ಏನು ತರಿಸಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. product ಕೈಗೆ ತಗೊಂಡಿದ್ದ ತಕ್ಷಣ ಸ್ವಲ್ಪ ಕನ್ಫ್ಯೂಷನ್ ಆಯಿತು, ಇಷ್ಟು ಸಣ್ಣದು ನಾನೇನು ಆರ್ಡ್ರ್ ಮಾಡಿಲ್ವಲ್ಲ ಅಂತ ಅನ್ನಿಸ್ತಾ ಇತ್ತು. Cleaning combo kitchen wiper with sink brush ಸೆಟ್ಟನ್ನು ನಾನು 2 ಕಾಂಬೋ ಸೆಟ್ ಇರುವಂಥದ್ದನ್ನು ಬುಕ್ ಮಾಡಿದ್ದೆ. ಬಟ್ ಅದ್ರ ಬದಲಿಗೆ ಬೇರೆ ಏನೋ ಬಂದಿದೆಯಲ್ಲ ಅಂತ ಡೌಟ್ ಮೇಲೇ ಓಪನ್ ಮಾಡ್ತಾಯಿದ್ದೆ. ಸೊ ನಾನು ಅಂದ್ಕೊಂಡಿದ್ದೆ ನಿಜ ಆಗಿಬಿಟ್ಟಿತ್ತು. ನಾನೊಂದು ಆರ್ಡ್ರ್ ಮಾಡಿದ್ರೆ ಅದೊಂದು ಆರ್ಡ್ರ್ ಏನೋ ಬಂದ್ಬಿಟ್ಟಿದೆಯಲ್ಲಪ್ಪ ಅಂತೇಳ್ಬಿಟ್ಟು ತುಂಬ ಬೇಜಾರಿಂದನೇ ಓಪನ್ ಮಾಡಿದೆ. Blade wiper and sink brush ಅಂತೇಳ್ಬಿಟ್ಟು order ಮಾಡಿದ್ದಿದ್ದು 100 ರುಪೀಸಿದು. ಬಟ್ ಇದು ಬಂದಿರೋ product ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ಇದು ಏನಂತಾರೆ, ಪಾತ್ರೆ ತೊಳೆಯೋದು ಸ್ಕ್ರಬ್ ಬಂದುಬಿಟ್ಟಿದೆ, ರಾಂಗ್ product ಏ ರಿಸೀವ್ ಆಗಿಬಿಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೇನಾದರೂ ಒಂದು ಆರ್ಡ್ರ್ ಮಾಡಿದಾಗ ಆ product ಏನಾದರೂ ಡ್ಯಾಮೇಜ್ ಆಗಲಿ, ಇಲ್ಲ ಬೈ ಮಿಸ್ಟೇಕ್ ಬೇರೆ product ಏನಾದರೂ ಬಂದುಬಿಟ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಏನಾದರೂ ಒಂದು ಆರ್ಡ್ರ್ ಮಾಡಿದಾಗ ಅದು ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅಂತ ಹೇಳ್ಬಿಟ್ಟು ತುಂಬ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಿರ್ತೀನಿ. ಆ ಥರ ಟೈಮಲ್ಲಿ ಈ ಥರ ಏನಾದರೂ ಬೇರೆ product ಬಂದುಬಿಟ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಅದನ್ನು ರಿಟರ್ನ್ ಮಾಡೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ product ನ್ನು ಓಪನ್ ಮಾಡೋಣ ಅಂತ ನೋಡಿದೆ. ಬಟ್ ನೋಡಿ ಅದು ಆಲ್ರೆಡಿ ಓಪನ್ ಆಗಿಬಿಟ್ಟಿತ್ತು. ಪ್ಯಾಕಿಂಗ್ ವಿಷಯದಲ್ಲಿ ಯಾಕೆ ಈ ಥರ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಫುಲ್ ಅರ್ದ್ಬಿಟ್ಟಿದ್ರು. ಸೊ ಆದರೂ ನೋಡೋಣ ಕ್ವಾಲಿಟಿ ಮತ್ತು ಏನಾದರೂ ಮಿಸ್ಸಿಂಗ್ ಆಗಿದೆಯಾ product ಅಂತೇಳ್ಬಿಟ್ಟು ಓಪನ್ ಮಾಡಿ ನೋಡಿದೆ. ಸೊ ನೋಡ್ತಿದ್ದೀರಲ್ಲ ನಾನೇನು ಬುಕ್ ಮಾಡಿದ್ದೀನಿ ಅಂತ. Velvet door mat multi colours ಇರೋವಂಥದ್ದು ಇದು. ಇದು ಬಂದುಬಿಟ್ಟು ಮೀಡಿಯಮ್ ಸೈಜ್ ಇದೆ. ಸೊ ಹಾಗಾಗಿ ನಾನು ಒಂದು 5 ತರಿಸಿದ್ದೆ. ಅಂದರೆ ಒಂದಕ್ಕೆ 27 ರುಪೀಸು, ಟೋಟಲ್ಲು 136 ರುಪೀಸು ಏನೋ ಚೇಂಜ್ ಆಯಿತು. ಸೊ ಇದು ಸೈಜ್ ಬಂದುಬಿಟ್ಟು 12 × 18 ಅಂತೇಳ್ಬಿಟ್ಟು ಮೆನ್ಷನ್ ಮಾಡಿದರು. ಸೊ ತರಿಸ್ಕೊಂಡಿದ್ದೆ. ಪರ್ಮನೆಂಟ್ ಯೂಸ್ ಅಂತಲ್ಲ, ಅವಾಗವಾಗ ಎಕ್ಸ್ಚೇಂಜ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಯೂಸ್ ಮಾಡ್ಬೋದು ಅಂತ ಅನ್ನಿಸ್ತು. ಶ್ರೀ ಅವರು ಕೂಡ ಪರವಾಗಿಲ್ಲ, ಅಫೋರ್ಡಬಲ್ ಪ್ರೈಸ್ಗೆ ಬಂದಿದೆ, ಚೆನ್ನಾಗಿದೆ ಬಿಡು ಕ್ವಾಲಿಟಿ ಅಂತೇಳ್ಬಿಟ್ಟು ಅಂತ ಇದ್ದರು. ಸೊ ಇದು ವಾಶ್ ಮಾಡಿದ್ರೆ ಗೊತ್ತಾಗುತ್ತೆ ಹೆಂಗಿದೆ ಏನು ಅಂತೇಳ್ಬಿಟ್ಟು ಕ್ವಾಲಿಟಿ. ನನ್ನ ಮಗಳು ನೋಡಿ ಹುಷಾರಿಲ್ಲ ಅಂತೇಳ್ಬಿಟ್ಟು ಬರೀ ಮೈಗೇನೆ ಅಂಟ್ಕೊಂಡ್ಬಿಟ್ಟಿದ್ದಾಳೆ. ಎಲ್ಲೂ ಹೋಗೋಕ್ಕೂ ಬಿಡ್ತಾಯಿಲ್ಲ, ಏನು ಕೆಲಸ ಮಾಡೋಕ್ಕೂ ಬಿಡ್ತಾಯಿಲ್ಲ. ಸೊ ನಿಮ್ಮ ಮಕ್ಕಳು ಹೀಗೇನಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಟೈಮ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾಯಿತ್ತು. ಶ್ರೀ ಅವ್ರು ಬರೋ ಟೈಮು ಆಗಿತ್ತು, ಇನ್ನೂ ಅಡುಗೆ ಏನೂ ಮಾಡ್ಕೊಂಡಿರಲಿಲ್ಲ. ಸೊ ಅಡುಗೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಇದೆಯಲ್ವ ತರಿಸಿರುವಂತಹ ಮ್ಯಾಟ್, ಡೋರ್ ಮ್ಯಾಟು, ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಹಳೆ ತೆಗೆದು ಹಾಕಿ ಹೊಸದು ಹಾಕೋಣ ಅಂತೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಸೊ ನೋಡಿ, ಸೈಜ್ ಇಷ್ಟೇ ಇರೋದು. ನನಗಂತೂ ನನಗೆ ಯೂಸ್ ಆಗುತ್ತೆ ಅನ್ನಿಸ್ತು. 27 ರುಪೀಸಿಗೆ ಏನೂ ಬರಲ್ಲ, ಅದರಲ್ಲೂ ಸ್ವಲ್ಪ ದಿನ ಯೂಸ್ ಮಾಡ್ಬೋದಲ್ಲ. ಯಾವಾಗಲೂ ಒಂದೇ ಐಟಮ್ನೇ ತರಿಸ್ಕೊಂಡು ಪರ್ಮನೆಂಟಾಗಿ ಅದನ್ನೇ ಯೂಸ್ ಮಾಡೋ ಬದಲಿಗೆ ಸೊ ಅವಾಗವಾಗ ಸ್ವಲ್ಪ ಚೇಂಜಸ್ ಇರಲಿ ಅಂತೇಳ್ಬಿಟ್ಟು ಈ ಥರ ವೆಲ್ವೆಟ್ ಮ್ಯಾಟನ್ನು ಯೂಸ್ ಆಗುತ್ತೆ. ಸೊ ಹಂಗಾಗಿ ನನಗೆ ಪರವಾಗಿಲ್ಲ ಅನ್ನಿಸ್ತು. ನೀವು ಯಾರಾದರೂ ಈ ಐಟಮ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಬೇಕು ಅನ್ನೋರು ಯಾರಾದರೂ ಇದ್ದರೆ ಬೈ ಮಾಡಿ. ಸೊ ಇಷ್ಟೇ ಇರೋದು ಅಗಲ, ಉದ್ದನೂ ಸ್ವಲ್ಪ ಕಡಿಮೆನೇ ಇದೆ, ಒಬ್ಬರು ನಿಂತ್ಕೊಂಡು ಕಾಲು ಒರೆಸ್ಕೋಬೋದು. ಸೊ ಅಷ್ಟಿತ್ತು. ಸೊ ನನಗೆ ಲೈಕ್ ಆಯಿತು, ನಿಮಗೂ ಲೈಕ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದ್ರ ಕ್ವಾಲಿಟಿ ನೀವು ಯಾರಾದರೂ ತರಿಸ್ಕೊಂಡಿದ್ರೆ ನಿಮ್ಗೇನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸಿ. ಹಳೇವು ತುಂಬ ಅಂದರೆ ತುಂಬ ಗಲೀಜಾಗ್ಬಿಡ್ತಾಯಿತ್ತು. ಅದರಲ್ಲೂ ನನ್ನ ಹತ್ರ ಡೋರ್ ಮ್ಯಾಟ್ ಜಾಸ್ತಿ ಇರಲಿಲ್ಲ. ಈ ಥರ ಕ್ಲೈಮೇಟಿಗಂತೂ ಒದ್ದೆ ಆಗಿಬಿಟ್ಟಿದ್ದಾವಂದರೆ ತೊಳೆದು ಹಾಕಿದ್ರೂ ಅವು ಒಣಗೋದೇ ಇಲ್ಲ, ಬಿಸಿಲೇ ಇಲ್ವಲ್ಲ. ಸೊ ಹಂಗಾಗಿ ಇದಿಷ್ಟು ಇವತ್ತಿನ ವಿಡಿಯೋ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.